ಹಾಯ್ ವೀಕ್ಷಕರೇ, ನನ್ನ ಚಾನಲ್ಗೆ ಸ್ವಾಗತ. ಅರಸಿನಕುಂಟೆ ಹತ್ತಿರದಲ್ಲಿ BMRDA ಮತ್ತು NDA ಅನುಮೋದಿತ ಲೇಔಟ್. ಲೇಔಟ್ ಹೆಸರು CRS ಲೇಔಟ್. ನಮ್ಮ ಲೇಔಟ್ ಇರುವುದು ಮಲ್ಲಾಪುರ ಗ್ರಾಮ, ನೆಲಮಂಗಲ ತಾಲೂಕು. ಎ ಖಾತಾ ಸೈಟ್‌ಗಳು. ಸೌಕರ್ಯಗಳು: ಸಿಸಿ ಡ್ರೈನೇಜ್, ವಾಟರ್ ಲೈನ್ಸ್, ಸ್ಯಾನಿಟರಿ ಲೈನ್ಸ್, ಟಾರ್ ರೋಡ್, ಪಾರ್ಕ್ ಮತ್ತು ಸಿಎ ಜಾಗ, ಎಲೆಕ್ಟ್ರಿಸಿಟಿ ಕನೆಕ್ಷನ್, ಸ್ಟ್ರೀಟ್ ಲೈಟ್ಸ್, STP tank. Layout highlights. NH-4 Tumakuru ರಾಷ್ಟ್ರೀಯ ಹೆದ್ದಾರಿ ಕೇವಲ 1 ಕಿಲೋಮೀಟರ್. ವಾಗ್ದೇವಿ ವಿಲಾಸ್ ಸ್ಕೂಲ್ ಕೇವಲ 500 ಮೀಟರ್. ಪುನರ್ವಸು ಪಿಯು ಕಾಲೇಜು ಕೇವಲ 500 ಮೀಟರ್. ರಾಯಲ್ ಇಂಟರ್ನ್ಯಾಷನಲ್ ಪಬ್ಲಿಕ್ ಸ್ಕೂಲ್ ಕೇವಲ 1 ಕಿಲೋಮೀಟರ್. ಸೊಂಡೇಕೊಪ್ಪ ಮುಖ್ಯರಸ್ತೆಗೆ ಕೇವಲ 1.5 ಕಿಲೋಮೀಟರ್. ಹರ್ಷ ಆಸ್ಪತ್ರೆ ಕೇವಲ 2 ಕಿಲೋಮೀಟರ್. ಪ್ರತಿ ಚದರ ಅಡಿ ಬೆಲೆ 3,100 ರೂಪಾಯಿಗಳು. ನೀವು ಬಂದು ಲೇಔಟ್‌ಗೆ ಭೇಟಿ ನೀಡಿದ ನಂತರ ಬೆಲೆ ನೆಗೋಶಬಲ್ ಮಾಡುತ್ತೇವೆ. ಸೈಟ್ ಖರೀದಿಸಲು ಮತ್ತು ಮನೆ ನಿರ್ಮಾಣಕ್ಕಾಗಿ ಬ್ಯಾಂಕ್ ಸಾಲ ಲಭ್ಯವಿದೆ. ಹೆಚ್ಚಿನ ವಿವರಗಳಿಗಾಗಿ ನಮ್ಮನ್ನು ಸಂಪರ್ಕಿಸಿ.